ಸೊ Nisargha ಅವರ ಹಿಂದೆ ಕಷ್ಟಗಳಿದೆಯಾ?
ನೆನಪಾಯ್ತು ಸಡನ್ನಾಗಿ ಹೆಂಗೆ ಬಂದ್ವಿ ಇಂಡಸ್ಟ್ರಿಗೆ.
ಏ
ಪ್ರತಿ ಸಲ ಅನುಬಂಧ ಅವಾರ್ಡ್ ನೋಡಬೇಕಾದ್ರೂ ಮನೇಲಿ ಕುತ್ಕೊಂಡು ಕಣ್ಣೀರು ಹಾಕಿದ್ದುಂಟು ನಾನು. ನಾನು ಯಾವಾಗ ಕಾಣಿಸ್ಕೋತೀನಪ್ಪ, ಯಾವಾಗ ಕಾಣಿಸ್ಕೋತೀನಿ ಅಂತ. So this is the reason.
Okay okay ನಾನು ವಿನೋದ್ ಅವ್ರನ್ನ ಮಾತಾಡಿಸಿದಾಗ ಅವರು ಎಷ್ಟು ನಗ್ಸಿದ್ರು ನನಗೆ.
Yeah Vinod topic ಬಿಡಲ್ವಾ ನೀವು ಇವಾಗ? ವಿನೋದ ಟಾಪಿಕ್ ಬಿಟ್ಟು ಬೇರೆ.
ಇಲ್ಲ, ಅಲ್ಲಿಂದನೇ ಲಿಂಕ್ ತಗೊಂಡು ಇಲ್ಲಿಗೆ ಬಂದಿದ್ದೀನಿ ನಾನು.
ಓ, ಹಂಗಾಗಿ ಹುಡ್ಕೊಂಡು ಬಂದಿದ್ದೀರಾ ನನ್ನ ಹತ್ರ ಮಾತಾಡ್ಸೋದಕ್ಕೆ ಇವತ್ತು ನೀವು.
ಹಾಗೇನಿಲ್ಲ, ನಾನು ನಿಮ್ಮನ್ನು ಯಾವತ್ತೋ ಮಾತಾಡ್ಸ್ಬೇಕು ಅನ್ಕೊಂಡಿದ್ದೆ, ಬಟ್ ನೀವು ಸ್ಕಿಪ್ ಮಾಡ್ತಾ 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 ಇವತ್ತು ಕೈ ಸಿಕ್ಕಿದ್ದೀರಾ.
ಗೊತ್ತಲ್ವಾ ಶೂಟು ನಮ್ಮ ಟೈಮಿಂಗ್ಸ್ ಹೆಂಗೆ ಹೆಂಗೆ ಇರುತ್ತೆ ಅಂತ ನೀವು ನಿಮಗೆ ಗೊತ್ತು. ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ, ಹಾಂ ನಮಗೆ ಹೇಳ್ತೀರಾ ನೀವು.
ಇಲ್ಲ, ಗೊತ್ತು, ಅದಕ್ಕೋಸ್ಕರನೇ. ಬಟ್ ನಮ್ಮ ಕರ್ತವ್ಯ ನಿಭಾಯಿಸಲೇಬೇಕು, ಹುಡ್ಕೊಂಡು ಬರಲೇಬೇಕು. ಹಾಗೆ ವಿನೋದ್ ಅವರು ಅಂದರೆ ಅಷ್ಟು ನಗಿಸ್ತಾರೆ ನಮಗೆ. ಅವ್ರು ಹೇಳಿದ್ದು ಒಂದು ಕಥೆ, ಅವರ ನೋವಿನ ಕಥೆನ ಕೇಳಿ ನಿಜಕ್ಕೂ ನನ್ನ ಕಣ್ ಕೂಡ ಒದ್ದೆ ಆಯಿತು. ಸೊ Nisargha ಅವರ ಹಿಂದೆ ಕಷ್ಟಗಳಿದೆಯಾ, ಹೇಗೆ, ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಬೇಕಂತ ಹೇಳ್ಬಿಟ್ಟು.
ಹಾಂ
ಅಲ್ಲ, ಕಷ್ಟಗಳು ಎಲ್ರಿಗೂ ಇರುತ್ತೆ.
ಹೌದು.
ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಯಾ, ನಂಗೆ ಆ್ಯಕ್ಚುಲಿ ನೆನಪಾಯ್ತು ಸಡನ್ನಾಗಿ ಹೆಂಗೆ ಬಂದ್ವಿ ಇಂಡಸ್ಟ್ರಿಗೆ. ಆಬ್ವಿಯಸ್ಲಿ ಅಂದರೆ ನೀವು ಅವ್ರ ಸ್ಟೋರಿ ನೆನಪಾಯ್ತು ಅಂತ ಹೇಳಿದ್ರಿ ಅಲ್ಲ, ಸೊ ನನಗೆ ನನ್ನ ಸ್ಟೋರಿನೂ ನೆನಪಾಗಿ, ಪ್ಲಸ್ ಅವ್ರದ್ದು, because ನಾವಿಬ್ಬರು ಒಟ್ಟಿಗೆ ಗ್ರೋತ್ ಆಗ್ತಿದ್ದೀವಿ ಇಂಡಸ್ಟ್ರೀಲಿ, ಅವ್ರು ಸಫರ್ ಮಾಡೋದು ನೋಡ್ತಿದ್ದೀನಿ. ಪ್ಲಸ್ ಒಂದ್ಸಲ ಸ್ಟಾರ್ಟ್ ಆದರೆ
ನಿಲ್ಲೋದಿಲ್ಲ, ಹಂಗೆ ಮಾತಾಡೋಣ, ಏನು ಪ್ರಾಬ್ಲಮ್ ಇಲ್ಲ, ಇರಲಿ ಸರ್, ನ್ಯಾಚುರಲ್ ಆಗಿರುತ್ತೆ.
ಈಗ ವಿನೋದ್ ಅವ್ರ ಜರ್ನಿ ನೋಡಿದ್ರೆ ಅವ್ರ ವಿತ್ ಏನೂ ಬ್ಯಾಕ್ಗ್ರೌಂಡ್ ಇಲ್ಲ, ಅವ್ರದ್ದೊಂಥರ ಸ್ಟೋರಿ ಆದರೆ ಅವ್ರ ಬ್ಯಾಕ್ಗ್ರೌಂಡ್ ಇಲ್ಲದೇ ಬಂದು ಬೆಳೆದು ಇಷ್ಟು ಮಟ್ಟಿಗೆ ಹೆಸರು ಮಾಡಿದ್ದಾರೆ. ನಾನು ಬಂದು ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಆಗ್ತಿದೆ ಅಷ್ಟೇ. ಬಟ್ ನನಗೂ ನಿಮಗೆ ಗೊತ್ತಿರೋ ಹಾಗೆ ನಾನು ಕ್ಯಾಮ್ರಾಮ್ಯಾನ್ ಮಗಳು ಅನ್ನೋದು ನಿಮಗೂ ಗೊತ್ತು ಅನ್ಸುತ್ತಲ್ಲ.
ಹೌದು ಹೌದು.
ಯಾ, ಸೊ ಆ ಥರ ಬ್ಯಾಕ್ಗ್ರೌಂಡ್ ಇದ್ರೂ ನನಗೂ ಕಷ್ಟ ಆಯಿತು. Because ನನಗೆ ನಮ್ಮ ಪಪ್ಪನ ಹೆಸರು ಯೂಸ್ ಮಾಡ್ಕೊಂಡು ಎಲ್ಲೂ ಕೆಲಸ ತೊಗೊಳ್ಳೋದು ನನಗಂತೂ ಇಷ್ಟ ಇರಲಿಲ್ಲ. ಸೊ ನಾನು ಎಲ್ಲೂ ಯೂಸ್ ಮಾಡದಿದ್ರು ಕೆಲವು ಕಡೆ ಗೊತ್ತಾಗೋಗ್ತಿತ್ತು ಆಬ್ವಿಯಸ್ಲಿ ಅಲ್ಲ, ಅಂದರೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರ್ತೀವಿ, ಸೊ ಗೊತ್ತಾಗೋಗುತ್ತೆ. ಸೊ ಎಲ್ಲ ಕಡೆ ಆಡಿಷನ್ ಕೊಟ್ಟು ಲುಕ್ ಟೆಸ್ಟ್ ಕೊಟ್ಟುನೇ ಸೆಲೆಕ್ಟ್ ಆಗಿ ಬಂದಿರೋದು ಇಲ್ಲಿ ತನಕ. ಎಲ್ಲೂ ಈಸಿಯಾಗಿ ಕೆಲಸ ಸಿಕ್ಕಿಲ್ಲ ನನಗಂತೂ. ಕೆಲವು ಕಡೆ ಒಂದು ನನ್ನ ಕಲರಿಂದನೇ, ನೀವು ಹೇಳ್ತೀರಾ ಕ್ಯೂಟ್ ಅಂತ, ಈ ಕಲರಿಂದನೇ ನಾನು ರಿಜೆಕ್ಟ್ ಆಗ್ ಆಗೋದು ಇದೆ ಗೊತ್ತಾ.
ಓ
ಯಾ, ಅಂದರೆ ಹೀರೋಯಿನ್ ಕ್ಯಾರೆಕ್ಟರ್ಗೆ ನಾವು ತುಂಬ ವೈಟ್ ಇರಬಾರ್ದು, ಸ್ವಲ್ಪ ಬ್ರೌನಿ ಇರಬೇಕು ನಾವು. ಸೊ ಹಾಗಾಗಿ ನಂಗೆ ಹೀರೋಯಿನ್ ಕ್ಯಾರೆಕ್ಟರ್ ಸಿಗ್ತಾ ಇರಲಿಲ್ಲ.
ಕೆಲವು ಕಡೆ <clears throat> ಯಾ ಬೇರೆ ಬೇರೆ ಥರ ಕೇಳಿದ್ದು ಉಂಟು. ಸೊ ಹೀಗಾಗಿ ಕೆಲವು ಕಡೆ ಏ ಇಲ್ಲ ಇವರು ಯಾರು ಗೊತ್ತಾ, ಮಂಜು ಮಗಳು ಇವರು, ಮಂಜು ಮಗಳು ಅಂತ ಹೇಳಿ. ಸೊ ನಾನು ಹೇಳ್ತಾಯಿದ್ದೆ, ಅವ್ರು ಇದರಿಂದ ನನಗೆ ಕೆಲಸ ಸಿಗೋದು ಅವಶ್ಯಕತೆ ಇಲ್ಲ, ನಾನು ಹಾನೆಸ್ಟಾಗಿ ಬಂದು ಹಾನೆಸ್ಟಾಗೇ ಸೆಲೆಕ್ಟಾಗಿ ನಾನು ಮಾಡಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳಿ ಹಾಗೆ ಲುಕ್ ಟೆಸ್ಟ್ ಕೊಟ್ಕೊಂಡು ಕೆಲವು ಕಡೆ ರಿಜೆಕ್ಷನ್ಸ್ ಆಗಿ ಏನೋ one or the other reason ಗೊತ್ತಾ ರಿಜೆಕ್ಟ್ ಮಾಡ್ತಾಯಿದ್ರು. ನಾನು ಯೋಚನೆ ಮಾಡ್ತಾನೆ ಇರ್ತಿದ್ದೆ, ಏನು ಕೊರತೆ ಇದೆ ನನ್ನಲ್ಲಿ, ಆ್ಯಕ್ಟಿಂಗ್ ಸ್ಕಿಲ್ ಅಲ್ವಾ ಅಥವಾ ನಾನು ಮಾಡ್ತಿರೋದೇ ರಾಂಗಾ ಅಂತ ಹೇಳಿ. ನನಗಂತೂ ಆಡಿಷನ್ ಅಂದರೆ ಇವತ್ತಿಗೂ ಭಯ ಇದೆ ಆಯಿತಾ, ಎಲ್ಲೇ ಹೋದ್ರೂ ನಂಗೆ ಶಿವರಿಂಗ್ ಇದೆ ಸ್ವಲ್ಪ. ಸೊ ಹಾಗಿದ್ರೂ ಎಲ್ ಎಲ್ಲ ಕಡೆ ಅಂದರೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ ಮಾಡಿಕೊಂಡೇ ಬಂದೆ. ನಮಗೆ ನಿಮಗೆ ಗೊತ್ತಿರೋ ನಂಗೆ ವಿನೋದ್ ಸಿಕ್ಕಿದ್ದು ಕೂಡ ಫಸ್ಟ್ ಟೈಮ್ ಸಿಲಿಲಲ್ಲಿಲ್ಲೇ.
ಹ್ಮ್ ಹೇಳಿದ್ರು.
ಹಾಂ, ಸೊ ಸಿಲಿಲಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟ್ರ್ ಮಾಡಿಕೊಂಡು ಅವ್ರ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟ್ರೆಲ್ಲ ಮಾಡಿಕೊಂಡು ಬಂದು ಎಲ್ಲಿ ಸಿಕ್ಕಿದ್ರು ನಾನು ಇಲ್ಲ ನಾನು ಮಾಡಲ್ಲ ಆಗಲ್ಲ ಅಂತ ಹೇಳ್ತಿರ್ಲಿಲ್ಲ. ಯಾವುದೇ ಕ್ಯಾರೆಕ್ಟರ್ ಸಿಕ್ಕಿದ್ರು ಹೌದಾ ಸರ್, ಓಕೆ ಸರ್ ನಾನು ಬರ್ತೀನಿ, ನಾಳೆ ನಾಳೆ ಅಲ್ವಾ, ಓಕೆ. ಇವತ್ತು ಕಾಲ್ ಬಂದ್ರೂ ಆಲ್ ಆಫ್ ಎ ಸಡನ್ ನಿಮ್ಗೆ ನಾಳೆ ಶೂಟಿಂಗ್ ಇದೆ, ಇವತ್ತು ಶೂಟಿಂಗ್ ಬರಬೇಕು ಅಂದರೆ ಇವತ್ತು ಕಾಲ್ ಮಾಡ್ತಾರೆ ಅಂದಾಗ ಸಡನ್ನಾಗಿ ಕಷ್ಟ ಆಗೇ ಆಗುತ್ತೆ ಎಂಥವ್ರಿಗೆ ಆಗಲಿ. ಬಟ್ ನಾನು ಏನೇ ಇದ್ದರೂ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಹೋಗ್ತಿದ್ದೆ ಶೂಟಿಂಗಿಗೆ. ಸೊ ಹಾಗಾಗಿ ನನಗೆ ಅಲ್ಲಿ ವಿನೋದ್ ಪರಿಚಯ ಆಗಿದ್ದು. ಸೊ ಅಲ್ಲಿ ಅವರು ಇದ್ದರು, ಅಂದರೆ ನಮ್ಮ ಥಾಟ್ಸ್ ಎಲ್ಲ ಸೇಮ್ ಇದ್ದಾಗ ಕನೆಕ್ಷನ್ಸ್ ಬೇಗ ಆಗುತ್ತೆ ಅಂತಾರಲ್ಲ, ಸೊ ಅಲ್ಲಿ ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು. ಸೊ ಅವರು ಯಾವುದಾದ್ರೂ ಇದ್ದರೆ ನಂಗೆ ಸಜೆಸ್ಟ್ ಮಾಡ್ತಾಯಿದ್ರು, ಲುಕ್ ಟೆಸ್ಟ್ ಇದ್ದರೆ ಹೇಳ್ತಿದ್ರು, ಹೋಗ್ತಿದ್ದೆ, ಅಟೆಂಡ್ ಮಾಡ್ತಿದ್ದೆ. ಸೊ ಅಂದರೆ ಇವಾಗ ನಾವೊಂದು ಸಕ್ಸಸ್ನ ರೀಚ್ ಆಗಬೇಕು ಅಂತಂದರೆ ಕೆಲವು ಕಷ್ಟಗಳನ್ನ ದಾಟೇ ಹೋಗಬೇಕಾಗತ್ತಲ್ಲ. ಸೊ ಹಾಗೆ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳಿಗೂ ಇರುತ್ತೆ ಅದು. ಬಟ್ ಕೆಲವ್ರು ಅಂದ್ಕೊಳ್ತಾರೆ ಇವರೆಲ್ಲ ಬೇರೆ ಬೇರೆ ಥರ ಬಂದಿರ್ತಾರೆ, ಬ್ಯಾಕ್ಗ್ರೌಂಡ್ಸ್ ಇರುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ. ಅದು ಯಾರ್ಯಾರು ಅಂದ್ಕೊಂಡಿದ್ದೀರೋ ಪ್ಲೀಸ್ ಅದನ್ನೆಲ್ಲ ಥಾಟೇ ಬಿಟ್ಬಿಡಿ ಅಂತ ಹೇಳ್ತೀನಿ. Because ಪ್ರತಿಯೊಬ್ರಿಗೂ ಒಂದು ಕಷ್ಟ ಅಂತ ಇದ್ದೇ ಇರುತ್ತೆ. ಬ್ಯಾಕ್ಗ್ರೌಂಡ್ ಇದ್ದರೂ ಅಷ್ಟೇ, ಇಲ್ಲದೇ ಇದ್ದರೂ ಇರ ಇರೋದಕ್ಕೆ ನಾನೇ ಸಾಕ್ಷಿ, ಇಲ್ಲದೇ ಇರೋದಕ್ಕೆ ವಿನೋದ್ ಅವರೇ ಸಾಕ್ಷಿ. ಸೊ ಅವ್ರು ಹೆಂಗೆ ಮೇಲೆ ಬಂದಿದ್ದಾರೆ ನೀವು ನೀವು ನೋಡಿದ್ದೀರ ಅವ್ರ ಗ್ರೋತ್ ಹೇಗಿದೆ ಅಂತ. ಬಟ್ ನಾನು ಇನ್ನೂ ಆ ರೇಂಜಿಗೆ ರೀಚ್ ಆಗಿಲ್ಲ. ಬಟ್ ಸೀರಿಯಲ್ ಇಂಡಸ್ಟ್ರಿ ಕಡೆಯಿಂದ ನಾನು ಇಷ್ಟು ಹತ್ತಿರ ಆಗಿರೋದು ಜನಕ್ಕೆ ಅದಂತೂ ಸ ಖಂಡಿತವಾಗ್ಲೂ ತುಂಬ ಖುಷಿ ಇದೆ. Because ಕೆಲವು ಜನಕ್ಕೆ ಆಗಲ್ಲ, ಅದು ನನಗಾಗಿದೆ. ಅದು ನಮ್ಮ ಕಲರ್ಸ್ ಚಾನಲಿಂದ. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು ನಮ್ಮ ಕಲರ್ಸ್ ಚಾನಲಿಗೆ. ಸ್ಟಾರ್ಟಿಂಗ್ ಕಲರ್ಸಿಗೆ ಬಂದಿದ್ದು ನಾನು ಶಾಂತಂ ಪಾಪಮ್ಮು, ಮತ್ತು ಕಲರ್ಸ್ ಸೂಪರ್ ಆ್ಯಕ್ಚುಲಿ ಇದು ಸಿಲಿಲಲ್ಲಿ ಮಾಡ್ತಾ ಇದ್ದಿದ್ದು. ಕಲರ್ಸಿಗೆ ರೀಚ್ ಆಗಬೇಕು ಅಂತ ಎಷ್ಟು ಪ್ರತಿ ಸಲ ಅನುಬಂಧ ಅವಾರ್ಡ್ ನೋಡಬೇಕಾದ್ರೂ ಮನೇಲಿ ಕುತ್ಕೊಂಡು ಕಣ್ಣೀರು ಹಾಕಿದ್ದುಂಟು ನಾನು. ನಾನು ಯಾವಾಗ ಕಾಣಿಸ್ಕೋತೀನಪ್ಪ, ಯಾವಾಗ ಕಾಣಿಸ್ಕೋತೀನಿ ಅಂತ. ಬಟ್ ದೇವರ ಆಶೀರ್ವಾದ ಆ್ಯಂಡ್ ನಾನು ನಾನು ಕಷ್ಟಪಟ್ಟಿದ್ದೀನಿ, ಅದಂತೂ ನಾನು ಒಪ್ಕೊಳ್ತೀನಿ. ನಾನು ಕಷ್ಟಪಟ್ಟಿದ್ದು ಎಲ್ಲಾದ್ರ ಪ್ರತಿಫಲವಾಗಿ ಮೂರನೇ ವರ್ಷದ ಅನುಬಂಧಕ್ಕೆ ಇವತ್ತು ಕಾ ಇವಾಗ ಕಾಲಿಡ್ತಿದ್ದೀವಿ ನಾವು.
Okay
So this is the reason.
okay.
Yeah.